ಹಾಯ್, ಉಂದು ಯಾನ್ ವೀಡಿಯೋ ಲೇಟ್ ಮಲ್ತ್ ಪಾಡೊಂದುಲ್ಲೆ. ಉಂದು ಗುರುವಾರದ ವೀಡಿಯೋ ಎನ್ನ. ಯಾನ್ ಗುರುವಾರ ಮಲ್ದಿನ ವೀಡಿಯೋ, ಗುರು ಪೂಜೆ ಪೂರ ಕೊರ್ತಿನ. ಆಂಡ ಲೇಟ್ ಪಾಡೊಂದುಲ್ಲೆ ದಾಯೆಗ್ ಪಂಡ ಎಂಕಲ್ನ ಇಲ್ಲಲ್ಪದ ಒರಿ ಹುಡುಗೆ ತೀರ್ಪೋಯೆ. ಯಾನ್ ಐಟ್ ಲಾಸ್ಟ್ ಪಂದಿತ್ತೆ ಹುಷಾರಿಜ್ಜಿ ಪಂದ್. ಹುಡುಗೆ ಸಿಡಿಲ್ ಹಾಕದ್ ತೀರ್ಪೋಯೆ. ಅಂಚ ಒವ್ಲ ಮೂಡಿತ್ತು ಜಾಡ್ ಎಡಿಟ್ ಮಾತ ಮಲ್ತಿತ್ತಿಜಿ. ಅಂಚ ಉಂದೆನ್ ಯಾನ್ Late post ಮಲ್ತೊಂದುಲ್ಲೆ.
ಹಾಯ್, ಹಲೋ, ನಮಸ್ತೆ, ಎಂಚೊಲ್ಲರ್ ಮಾತೆರ್ಲ? Welcome back to Adviks World YouTube channel. ಯಾನ್ ಇನಿ ಕಾಣೆ ಕಾಣೆನೆ ವಿಡಿಯೋ ಮಲ್ತೊಂದುಲ್ಲೆ. ಇನಿ ಲಾಗ್ ಮಲ್ಪುಗ ಪಂದ್. ಯಾನಿತ್ತೆ ನೀ ಮಸಾಲ ನೀರು ದೋಸೆ ಪಂಡ ಸಾಮಾನು ಪೂರ ಪಾಡ್ದು ನೀರು ದೋಸೆ ಮಲ್ಪುನ. ಅವು ಒಂಚೂರು ಲಕ್ಕರಕ್ಕೆ ಏನೊಂದು ಇಜ್ಜಿ, ಬೆಲ್ಲ ಪೂರ ಪಾಡ್ದಿನತೆ ಅಂಚ. ದೋಸೆ ಪೂರ ಅದು ನಾನು ಉಂದೆಕ್ ಪೋರೆ ಉಂಡು ಪೂ ಕೊಯ್ಯರೆ. ಚಿಕ್ಕಮ್ಮ ಪೋಯೆರ್ ಪೂ ಕೊಯ್ಯರೆ, ಎಂಕ್ಲ ಪೋಡು ಪೂ ಕೊಯ್ದು. ಪೂ ಪಂಡ ಯಾನ್ ಜಾಸ್ತಿ ಪೂ ಕೊಯ್ಯರೆ ಪೋಪುಜಿ. ಪೂ ಕಂತುದು ಕಟ್ಟುನು ಚಿಕ್ಕಮ್ಮ ಕೊಯ್ತಿನವೇನು ಪಂಡ ಬೊಕ್ಕ ಎಂಕ್ ಡ್ಯೂಟಿ ಪೋರಂಡತೆ. ಅಂಚ 9 ಗಂಟೆಗೆ ಎಂಕ್ ಪೋಡು. ಐಕೋಸ್ಕರ ಒಂತೆ ಕಂತುದು ಕಟ್ಟುನಾತೆ. ಇತ್ತೆ ದೋಸೆ ಮಲ್ಪೆ. ದೋಸೆ ಮಲ್ತುದಾದ್ ಯಾನ್ ಎಂಕಲೆಗ್ ಇತ್ತೆ ತಿನ್ರೆಗ್ ಬೊಕ್ಕ ಬೊಕ್ಕ ಯಾನ್ ಪೂ ಕೊಯ್ಯರೆ ಪೋಪಿನಿ. ಉಂದೇ ಎಂಕಲ್ನ ಮಸಾಲ ದೋಸೆ. ಒಂತೆ ಮುಂಚಿ ಪಾಡ್ದಿನಿ, ಪಂಡ ಮಸ್ತ್ ಮುಂಚಿ ಪಾಡ್ಂಡ ಮಗೆ ತಿನ್ಪುಜಿ. ಐಕ್ ಚೂರು ಮುಂಚಿ ಪಾಡ್ದು ಮಲ್ದಿನಿ. ಲಾಯ್ಕ್ ಲಾಯ್ಕ್ ಆಪುಂಡು, ಎಂಕ್ ಇಷ್ಟ ಇಂಚ ನೀರು ದೋಸೆ. ಬೊಕ್ಕ ಅವು ನೀರು ದೋಸೆ ತಿಂದು ತಿಂದು ಸಾಕಾತುಂಡು ಅಂಚಾದ್. ನೀರು ದೋಸೆ ಪೂರ ಮಲ್ತಾಂಡ್ ನನ ಪೂ ಕಂಡ್ರೆ ಪೋಪಿನಿ. ರೆಡಿ ಆತೆ ಯಾನ್. ಬೇಲೆ ಪೋರೆಗ್ಲ ಆಪುಂಡತೆ ಬಿಜರ ಬೊಕ್ಕ ಬತ್ತುದು ತಡ್ರೆ ಪೂರ ಬಂಗ ಆಪುಂಡು. ಐಕ್ ಎಂಕಲ್ನ ಪೂತ ಗಿಡ ಒಂಚೂರು ದೂರನೇ ಉಂಡು. ಪಂಡ ಮುಲ್ಪ ಇಲ್ಲಲ್ಪ ಇಜ್ಜಿ, ಸುಮಾರು ದೂರ ಉಂಡು. ಅಡೆ ಪೋಡು. ಯಾನ್ ಗಾಡಿಡ್ ಪೋದು ಪೂ ಪಸಾರ್ಪೆ. ನೆಡ್ ದುಂಬುಲ ಯಾನ್ ಮಲ್ಲಿಗೆದ ಗಿಡ ತೋಜ್ಪಾದೆ ನಿಗಲೆಗ್, ಇನ್ಲ ತೋಜ್ಪಾವೆ ಮಲ್ಲಿಗೆದ ಗಿಡ. ಪೋಯ್. ಮುಗಲ್ ಆತುಂಡು, ರಾತ್ರೆಡ್ಲ ಬರ್ಸ ಇತ್ತುಂಡು. ಅಂಚ ಬರ್ಸ ನಲ್ಲ ಬರ್ರೆಲೇ ಇತ್ತೆ. ಬರ್ಸ ಬರೋಡು ದುಂಬು ಪೂ ಪಸೊಂಬರ್ತುದು ಕಟ್ಟುಗ. ಉಂದೇ ಪೂತ ಗಿಡ ತೂದುಪ್ಪರೆ ನಿಗುಲು ದುಂಬುದ ವೀಡಿಯೋಡು. ಚಿಕ್ಕಮ್ಮ ಕೊಯ್ಯೊಂದುಲ್ಲೆರ್.
ಕಾಂಡೆ ಲಕ್ಕರೆ ಮನಸ್ಸಾಪುಜಿ, ಜೆಪ್ಪುಕ ಜೆಪ್ಪುಕಂದೆ ಆಪುಂಡು. ಆಂಡ ಪೂ ಉಪ್ಪನಗ ಪೂ ಕೊಯ್ಯೊಡತೆ, ಒಂಚೂರು ಪೂ ಆಂಡಲ ಕಟ್ಟೊಡತ್ತ ಅಂದ್ ಚೂರು ಲಕ್ಕುನು. ಆಂಡ ಬೊರ್ಚಿ ತೋಜುಂಡು ಲಕ್ಕುನು. ಇತ್ತೆದ ಪೂಕುಲು ಪೂರ ಮಲ್ಲ ಮಲ್ಲ, ಅಂಚಾದ್ ಖುಷಿ ಆಪುಂಡು. ಇಜ್ಜಿಂಡ ಎಂಕಲ್ನ ಗಿಡ ಎದ ತೂಂಡಲ ಹಾಳಾದೆಪ್ಪುನು. ಒಂತೆ ಪೂ ಕೊಯ್ಪಿನಿ, ಬೊಕ್ಕ ಪಸೊಂದು ಪೋದು ಕಟ್ಟೆ. ಮಸ್ತ್ ಪೂ ಕೊಯ್ಪುಜಿ ಪಂಡ ಕಟ್ಟರೆ ಟೈಮ್ ತಿಕ್ಕುಜಿ. ಬೊಕ್ಕ ಎಂಕ್ 2 ಗಂಟೆ ಪೋಡತೆ ಬೇಲೆಗ್. ಅಂಚ ಚ ಒಂತೆ ಕೊಯ್ಕ. ಮಲ್ಲಿಗೆ ಪೋದು ಪಸೊಂದು ಬತ್ತೆ ಯಾನ್. ಈತುಂಡು ನನ ಅವೆನ್ ಕಟ್ಟುನು, ಕಟ್ಟುದು ಬೇಗ ಆವೊಡು ಅಂಚ. ಓಕೆ, ಬಾಯ್, ಬೊಕ್ಕ ಸಿಕ್ಕುಗ. ತಾಂಡು ಪೂ ಕಟ್ಟುದು ನಾನು ಬೇಲೆ ಪೋಪಿನಿ. ಬೇಲೆ ಪೋದು ಪೋದು ಬಯ್ಯಾಡ್ ತಿಕ್ಕುಕ. ಬಯ್ಯಾಡ್ ಯಾನ್ ವೀಡಿಯೋ ಮಲ್ಪುವೆ. ಪೂ ಕಟ್ಟುದಾಂಡ ಆಂಡ್ ಟೈಮ್ಲ ಆಂಡ್ ಬೇಲೆ ಪೋರೆ. ಅಂಚ ಎನ್ನ ಮಗೆ ಇತ್ತೆ ಲಕ್ಕಿನಿ. ಒಂಜಿ ಮೂಲುಂಡು ಮರ್ಮಲ್ ಕುಲ್ದೆಕ್ಯಾನಿ ಶವರ್ಯ ಕೊಡ್ತುಜಾರಮ್ಮ. ಹ್ಞೂ, ಏನ ತಿಂಡಿ ಏನ? ಇಸ್ಸ ಬಸ್ ತುಳುನಾಡ ಸ್ಪೆಷಲ್ ಅತ, ತುಳುನಾಡದ ಸ್ಪೆಷಲ್ ನೀರು ದೋಸೆ.
ಎಂಕ್ಲು ಯಾನಿತ್ತೆ ಡ್ಯೂಟಿಡ್ದು ಬತ್ತೆ, ಬತ್ತದು ಫ್ರೆಶ್ ಆದ್ ಪಿದಾಡ್ದಿನಿ. ಪಂಡ ಒಂಜಿ ಗುರು ಪೂಜೆ ಕೊರ್ರೆಂಡು ಎಂಕಲ್ನ ನಾರಾಯಣ ಗುರು ಮಂದಿರೊಡು. ಅಂಚ ಅಡೆ ಪೋರೆ ಪಿದಾಡೊಂದುಲ್ಲ. ಇನಿ ಗುರುವಾರ ಅತೆ, ಒಂಜಿ ಜೋಕುಲ್ನ ಲೆಕ್ಕಡ್ ಗುರು ಪೂಜೆ ಕೊರ್ಕ ಪಂದ್ ಅಂಚ ಪಿದಾಡುವ ಇತ್ತೆ. ಇತ್ತೆ ಬರ್ಸ ಬರೊಂದುಂಡು ಇತ್ತೆ, ಮುಗಲು ಮಸ್ತ್ ಉಂಡು. ನನ ಸ್ಕೂಟಿಡ್ ಪೋರೆ ಆವಂದ್, ಅಂಚ ರಿಕ್ಷಾ ಪಂತ. ರಿಕ್ಷಾದಾರ್ ಬರ್ಪೆ ಪಂತೆರ್ ಒಂದು 7 ಓ ಕ್ಲಾಕ್ ಇತ್ತೆ 6 ಓ ಕ್ಲಾಕ್ ಆಯಿನ ಆತೆ, 6:15 ಆಂಡ್ ಆತೆ. ಬೊಕ್ಕ ಅವೇ ರಿಕ್ಷಾಡ್ ಪೋಪಿನ ಪಂದ. ಪಂಡ ಅತ್ತಿಗೆಲ ಉಲ್ಲೆರ್, ಅತ್ತಿಗೆ ಆರ್ನ ಜೋಕುಲು ಉಲ್ಲೆರ್. ಪಂಡ ಗಾಡಿಡ್ ಪೋರೆ ಬೊಕ್ಕ ಬಂಗ ಆಪುಂಡು, ಅವು ಕಿನ್ಯ ಬಾಲೆ. ಅಂಚ ಐಕ್ ರಿಕ್ಷಾಡೆ ಪೋಯಿ ಪಂದ್. ಎಂಕಲ್ನವುಲು ಇತ್ತೆ ಕರೆಂಟ್ ಇಜ್ಜಿ. ಎಂಕಲ್ನಲ್ಪ ಎಂಚ ಪಂಡ ತೆಡಿಲ್ ಮಾತ ಬನ್ನಗ ಕರೆಂಟ್ ಉಪ್ಪುಂಡು. ಎಕಡೆ ತೆಡಿಲ್ ಬರೊಂದಿತ್ತುಂಡತೆ, ಎಕಡೆ ತೆಡಿಲ್ ಬರೊಂದಿತ್ತುಂಡು ಅದಗ ಕರೆಂಟ್ ಇತ್ತುಂಡು. ಇತ್ತೆ ಪನಿ ಪನಿ ಬರ್ಸ ಬರೊಂದುಂಡು, ಇತ್ತೆ ಕರೆಂಟ್ ಇಜ್ಜಿ. ಉಂದೇ ಆದ್ ಪೋತುಂಡು. ಎಂಕಲ್ನ ವಯರ್ಗ್ ನೀರು ಬುಡಿಸ ಸನ್ನಿನು, ಅಂಚಾದ್ ಎಂಕಲ್ನ ಅಂಚಿ ಕರೆಂಟ್ ಉಪ್ಪುಜಿ.
ಪನ್ಯ ಯಾನ್ ಪನ್ಯವಲ್ಲ ಲೈಮನ್ ಕೇಂಡದಾನೆ ಕರೆಂಟ್ ತೆಪ್ಪುನಾರೆ. ಅಂಚಾರ್ ಕರೆಂಟ್ ಕೊರಿಯೇರು ಬಂದು ಬಾಯಿ ಮುಚ್ಚನಗನೆ ಕರೆಂಟ್ ಬರ್ತದೆ. ನನ ಪಿದಾಡುವ ಎಂಕುಲು ಪೋರೆ ಪೋರೆ ಪಿದಾಡುವ. ಪಿದಾಡ್ದು ಬೊಕ್ಕ ತುಕ. ಯಾನ್ಲ ಎನ್ನ ಮಗೆಲ್ಲ ಪಿದಾಡಿಯ ಪೋರೆ ದೇವಸ್ಥಾನಗಿತ್ತೆ, ನಾರಾಯಣ ಗುರು ಮಂದಿರಗು. ಎನ್ನ ಮಗೆ ಲುಂಗಿ ಪಾಡ್ದೆ, ಲುಂಗಿ ಪಾಡ್ದು ಪಿದಾಡ್ದೆ. ಏರಿ ಎನ್ನ ಡಾಲ್ ಬತ್ತೀನಿಯಾ? ಎನ್ನ ಡಾಲ್ ಆತ ಅಂದು ಅಂದು ಶೇಪ್ ಮಲ್ಲಾತಲ್ ಎಂಕಲ್ಲ ಅನ್ಯ ಮಲ್ಲಾತಿನತ ಮಲ್ಲಾತನ. ಶಾಲೆ ಪನಿ ಏತ್ನೆ?
ಒಂದನೇ.
ಒಂದನೇ. ಓ ಶಾಲೆಗೆ ಪೊಪ್ಪಿನ್? ಓ ಶಾಲೆ? ಸಿಸಿಲಿಶ್. ಎಂಚ ಟೀಚರ್ ನಗಲ್ ಪಾಪಲ್ಲೇರ ಜೋರುಲ್ಲೇರ?
ಪಾಪ.
ಪಾಪಲ್ಲೇರ ಪೆಟ್ವಾಡ್ದೇರಿಕೆ ಮಕ್ಕಳು ನಿಕ್ಕ ಮರಣಿ ಸುಳ್ಳು ಅನರ್ಜಿ. ಟೀಚರ್ ಪಾಪಲ್ಲೇರ್ ಮೋಲೆ ಜೋರಲ್ಲು ಅದ. ಅಲ್ಲ ಟೀಚರ್ ದೊಡ್ಡ ಟೀಚರ? ಟೀಚರ್ ನಿನ್ನ ಬೊಕ ಬರ್ಪೇರ್. ಓ ಬೇತೆ. ಹಾಂ. ಕೊರ ಅದ್ವಿಕ. ಏಯ್ ಅದ್ವಿ ಆಂದ್ ಬಾಬು ಕೊರ್ಲೆ. ಓಡೆ ಮಗ ತಾಗದೀನಿ ಈರ್ ಸೀರೆನಾ ಬಾಬು? ಒಡೆ ತಾಗದೀನಿ ಬಾಬು. ಬಲ್ಲಿ ಬಲ್ಲಿ ತೋಜಲಿ ಮಾಮಿಗ. ಇತ್ತರ್ತು ಇತ್ತರ್ತು ಸರ್ ಇತ್ತಾರು. ಒಡೆ ಮಗ ತಾಗದೀನಿ, ಒಡೆ ಮಗ ತಾಗದೀನಿ. ಆಯಾತೀನಿ. ಹಾ ಏರ್ ಒಡೆಗಾಯತ್ತೀನಿ ಏರಾಯ್ ಮಂದಿನ ಬಾಬಾ. ಅಯ್ಯೋ. ಏನಾತಿನ್ ಮಗವ್ವ? ಎಂಚ ಏರ್ ನೂಕಿನಿ? ಅಕ್ಕನ? ಓ ಅಕ್ಕ ನೂಕಿನಿ ನಾನು? ಅವು ಉನ್ನಕ್ಕನ? ಹಾ ಅವು ಅಕ್ಕ ನೂಕಿನಿ. ಎಂಚ ನೂಕಿನ್ ಬಾಬಾ? ಈ ಓಲಿತ್ತ, ಈ ಓಲಿತ್ತ. ಹಾ ಆರುಷ್ ಪೆಟ್ವಾಡ ಇಡಲ್ದೆ ಇಡಲ್ಲ ಇಡಲೆಯ ಇಡಲ್ಲ ಪೆಟ್ವಾಡ್ಗ ಎಂಕಲ್ಲ ಬಾಲೆ ನೂಕಿನಿ ಪೆಟ್ವಾಡಿಯಾ ಅಕ್ಕಗ? ಅಕ್ಕ ಅಕ್ಕ ಪಾಪ. ಹಾ ಅವು ಅಕ್ಕಲ ವಾಡ್ದಲ್ಲ ನೂಕದಲ್ಲ ಆಯ್ತೇನಾ? ಹಾ ಆಯ್ತೆ.
ಒಟ್ಟಿಗೆ.
ಆಯ್ತು ಬಂಡೆ.
ಎಂಕುಲು ರಿಕ್ಷಾಗ್ ವೆಯ್ಟಿಂಗ್ ಮಲ್ತೊಂದುಲ್ಲ. ಯಾನು, ಅತ್ತಿಗೆ, ಬಾಬು, ಅದ್ವಿಕ್, ಅನ್ವಿ ಬೊಕ್ಕ ಅಲ್ಲ ಪುದರೇನೆ ಹೊಸದಲ್ಲ ಅಲ್ಲ ಆದ್ಯ ಪೂರ ರಿಕ್ಷಾಗ್. ರಿಕ್ಷಾದಾರ ಇಜ್ಜೆರ್ ನಲ್ಲ. 7 ಗಂಟೆ ಬರ್ಪೆ ಬಂತೇರು. 7:19 ನಲ್ಲ ತೋಚೊಂದಿಜ್ಜೆರ್. ಬರುವೇರು, ಬರ್ಪೆ ಬಂಡೇರು. ಇತ್ತೆ ಕಾಲ್ ಮಲ್ತಿನೇಕ್ ಎದ ಬರ್ಪೆರಂದು ವೆಯ್ಟಿಂಗ್ ಮಲ್ತೊಂದುಲ್ಲ ಎಂಕುಲು.
ರಿಕ್ಷಾದಾರು ಬತ್ತೆರ್. ಎಂಕುಲು ಇತ್ತೆ ರಿಕ್ಷಾಡ್ ಪಿದಡಿಯ ಪೋರೆ.
ಏಯ್ ಅಲ್ಲ ಸಾಲನ್ ಪಾಡು.
ಜೋಜಾಪಳ್ಳಿ ನಮಸ್ಕಾರ.
ಅಕ್ಕ ಓಲ್ಲಲ್ಲ ಬಾರಿ ಜೋರು ಓಲ್ಲು.
ಕೂಚು ಕೂಚು ದಿನತ ಕೂಚು ದಿನತ ನಾನೇನ ಕೂಚು.
ಕೂಚು, ಹಾಯ್ ಕೂಚು ಕೂಚು.
ವಿಷ್ಣು.
ಬ್ರಹ್ಮಣೇ ಮೂರ್ತಿಮತೆ ವಿಶ್ವನಾಥೇ ನಾರಾಯಣ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ನಮೋ ಭಗವತೆ ನಿತ್ಯಶುದ್ಧಮುಕ್ತಮಾತ್ಮನೆ ನಾರಾಯಣ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ಮಹನೀಯ ಚರಿತ್ರಾಯ ಮಮತಾರಹಿತಾತ್ಮನೆ ನಾರಾಯಣ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ಶಿಶಿರೇ ಗುರುಮವೇ ಶಾಂತೆ ಕಟಾಕ್ಷರೇ ಶಿಷ್ಯಸಂಶಯ ಬ್ರಹ್ಮವಿದ್ಯಾಮುಖಾಯ ತಸ್ಮೈ ಶ್ರೀ ಗುರವೇ ನಮಃ. ವಾದಿನಾ ವಾದಿನೇ ವಾದನ್ಯಾನುವಾದಿನೇ ಸರ್ವಲೋಕಾನುರೂಪಾಯ ತಸ್ಮೈ ಶ್ರೀ ಗುರವೇ ನಮಃ. ಯಸ್ಯ ನಾಕಲ್ಪತೆ ಪಾದಾಂಬುಜಯೋಲ ನಾರಾಯಣ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಿವಗಿರಿಶಿಖರಾಗ್ರೆ ದಿವ್ಯಮಾಸರಸ್తం ವರದಮಭಯಹಸ್తం ಪಾಪವಿಧ್ವಂಸಪಾದಂ ಸುಜಗನಿಗಮೇಕಂ ಚಾರುಕಾರುಣ್ಯನೇತ್ರಂ ಕಲಿಕಲ್ಮಷವಿನಾಶಂ ನೌಮಿ ನಾರಾಯಣಾಖ್ಯಂ. ಕಲಿಕಲ್ಮಷವಿನಾಶಂ ನೌಮಿ ನಾರಾಯಣಾಖ್ಯಂ. ಓಂ ನಮಃ ಶಿವಾಯ ಶಾಂತಾಯ ಹರಾಯ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ. ಪ್ರಣತಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ.
ಗುರುವಾರದ ವಿಶೇಷ ನಮ್ಮ ಗುರುದೇವರಿಗೆ ವಿಶೇಷವಾದ ಜೋಕುಲ ಅನಿಷ್ಟ ಜೋಕುಲ ಭಯಭಕ್ತಿ ಗುರುಪೂಜೆಯ ಸೇವೆ ಗುರುದೇವರೇ ಭಕ್ತಿ ಬರೋಪಾದ ಕೊಟ್ಟಿನ ಅತಿ ಸಂತೋಷ ರೀತಿಯಲ್ಲಿ ಸ್ವೀಕಾರ ಮಾಡಿಕೊಂಡು ಜೋಕುಲೆಗ್ ದಾದ ವಿದ್ಯಾಭ್ಯಾಸ ರೂಪದಿಂದ ಐದು ಹೋರಾಟ ಜ್ಞಾನ ಅದೇ ಪ್ರಕಾರವಾದ ಅವರವರ ವ್ಯವಹಾರವು ಸಂರಕ್ಷಣೆಯಾದ ಸಕಲ ಕಷ್ಟವನ್ನು ಸಕಲ ಇಷ್ಟಾರ್ಥ ಸಿದ್ಧಿ ಮತ್ತು ಸಾಹಿತ್ಯವನ್ನು ನಟಿನಲ್ಪ ನಿಜಾದ ಕೃಷ್ಣನ ಸದಾಕಾಲಕ್ಕೂ ಅನುಗ್ರಹವನ್ನು ಕಾದೊಂದು ಬಂದು ಸಾಹಿತ್ಯದ ಭಕ್ತಿ ಭಯಭಕ್ತಿ ಪ್ರಾರ್ಥನೆ ಸ್ವಾಮಿ.
ಪೂಜೆ ಪೂರ ಆಂಡ್. ಪೂಜೆ ಪೂರ ಆದ್ ಬತ್ತೆ ಎಂಕುಲು ಇತ್ತೆ ಇಲ್ಲಗ್. ಇಡೆಗ್ ಈ ವಿಡಿಯೋ ಯಾನ್ ಎಂಡ್ ಮಲ್ಪೆ. ಪಂಡ ಮೂಡ್ ಸರಿಜಿ ಎಂಕಲ್ನ ಇಲ್ಲಲ್ಪದ ಒಂಜಿ ಅಣ್ಣಗ್ ಹುಷಾರಿಜ್ಜಿಗೆ ಅಂಚ. ಸರಿ, ನೆಕ್ಸ್ಟ್ ವೀಡಿಯೋ ತಿಕ್ಕುಗ. ಬಾಯ್.